ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಎಸ್ ಎಸ್ ಎಲ್ ಸಿ ಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದ ಸಿರ್ಸಿ ಶಗುಪ್ತಾಳಿಗೆ ಸನ್ಮಾನಿಸಿ ಗೌರವಿಸಿದ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ. ಮಂತ್ರವಾದಿಗೆ ಸಾಥ್ ನೀಡಿದ ಕೆಲ ಗ್ರಾಮಸ್ಥರನ್ನು ಬಂಧಿಸಬೇಕೆಂದು ಆಗ್ರಹಿಸಿ ಪ್ರತಿಭಟನೆ ನಡೆಸಿದ ಕುಪ್ಪಗಡ್ಡೆ ಗ್ರಾಮಸ್ಥರು. ಎಸ್ ಎಸ್ ಎಲ್ ಸಿ ಯಲ್ಲಿ ರಾಜ್ಯಕ್ಕೆ ಎಂಟನೇ ಸ್ಥಾನ ಪಡೆದ ಶಿರಸಿಯ MES ವಿದ್ಯಾರ್ಥಿನಿ ಸೃಷ್ಟಿ ಪಾಗೋಜಿ. ಅಗ್ನಿಶಾಮಕ ವಾಹನ ಹಾಗೂ ಕಾರಿನ ನಡುವೆ ಭೀಕರ ಡಿಕ್ಕಿ, ಅಪಾಯದಿಂದ ಪಾರಾದ ಕಾರಿನಲ್ಲಿದ್ದ ಪ್ರಯಾಣಿಕರು. ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಐದನೇ ಸ್ಥಾನ ಗಳಿಸಿದ ವಿದ್ಯಾರ್ಥಿನಿ ತೇಜಸ್ವಿನಿ. ಮೇ ಐದರಂದು ಸಿರ್ಸಿಗೆ ಉಪರಾಷ್ಟ್ರಪತಿಗಳ ಆಗಮನ, ರಕ್ಷಣಾ ಕಾರ್ಯ ಪರಿಶೀಲಿಸಿದ ಸೇನಾಧಿಕಾರಿಗಳು. ಮೀಸಲಾತಿ ಮರು ಹಂಚಿಕೆ ಕ್ರಾಂತಿಕಾರಕ ಹೆಜ್ಜೆ, ಜಿಲ್ಲಾ ಹಿಂದುಳಿದ ವರ್ಗಗಳ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್. ಮತ್ತು ಶಿಕ್ಷಾ ವರ್ಗದ ಸಮಾರೋಪ ಹಿನ್ನೆಲೆಯಲ್ಲಿ ಪಥಸಂಚಲನ ನಡೆಸಿದ ಗಣವೇಶಧಾರಿ ಸ್ವಯಂ ಸೇವಕಿಯರು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಗಳಿಸಿರುವ ಸಿರ್ಸಿಯ ಸರ್ಕಾರಿ ಉರ್ದು ಮತ್ತು ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ವಿದ್ಯಾರ್ಥಿನಿ ಶಗುಪ್ತಾ ಅಂಜುಮ್ ಇವಳ ಗುರುತರವಾದ ಸಾಧನೆಯನ್ನು ಮೆಚ್ಚಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪ ಹಾಗೂ ಶಾಸಕ ಭೀಮಣ್ಣ ಟಿ ನಾಯ್ಕ್ ಅವಳ ಮನೆಗೆ ತೆರಳಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಡಿಡಿಪಿಐ ಬಸವರಾಜ್, ಬಿಒ ನಾಗರಾಜ್ ನಾಯ್ಕ್, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ ಉಪಸ್ಥಿತರಿದ್ದರು.
ಸರ್, ಈ ಕಡೆ ಸರ್. ಸರ್.
ಶಾಲ್ ಇದೆಯಾ? ಇನ್ನು ಬಂತ?
ಮಾಟಮಂತ್ರ ಮಾಡಿ ಜನರಿಂದ ಹಣ ಕಬಳಿಸುತ್ತಿದ್ದ ವ್ಯಕ್ತಿಗೆ ಕೆಲ ಗ್ರಾಮಸ್ಥರು ಬೆಂಬಲ ನೀಡಿದ್ದಾರೆ. ಅವರನ್ನು ಕೂಡ ಪೊಲೀಸರು ಹಿಡಿದು ವಿಚಾರಣೆ ನಡೆಸಬೇಕೆಂದು ಕುಪ್ಗಡ್ಡೆ ಗ್ರಾಮಸ್ಥರು ಬೆಳ್ಳಂಬೆಳಗ್ಗೆ ಪ್ರತಿಭಟನೆ ನಡೆಸುತ್ತಿದ್ದು, ಸ್ಥಳಕ್ಕೆ ಉಪವಿಭಾಗಾಧಿಕಾರಿ ಆಗಮಿಸಬೇಕೆಂದು ಆಗ್ರಹಿಸಿದ್ದಾರೆ. ನಿನ್ನೆ ಸಂಜೆ ಸುಮಾರಿಗೆ ಈ ಮಾಟ ಮಂತ್ರ ಮಾಡುತ್ತಿದ್ದ ಎನ್ನಲಾದ ವ್ಯಕ್ತಿಗೆ ಗ್ರಾಮಸ್ಥರೇ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದರು. ಇದರ ಹಿನ್ನೆಲೆಯಲ್ಲಿಯೇ ಕೆಲವು ಗ್ರಾಮಸ್ಥರು ಕಾಣಿಸುತ್ತಿಲ್ಲ. ಇದರಿಂದ ಸಂಶಯಗೊಂಡ ಗ್ರಾಮಸ್ಥರು ಇವರನ್ನು ಕೂಡ ವಿಚಾರಣೆ ನಡೆಸಬೇಕೆಂದು ಆಗ್ರಹಿಸಿದ್ದಾರೆ.
ನಮಸ್ಕಾರ. ನಿನ್ನೆ ತಡರಾತ್ರಿ ನಡೆದಂತ ನಿಧಿಗಳ್ಳರ ತಂಡ ನಮ್ಮೂರಲ್ಲಿ ಆ ಸಿಗಾಕೊಂಡಿದೆ. ಅದೇ ರೀತಿ ಎ ಸಿ ಅವರು ಇನ್ನೇನು ಬರ್ತೀನಿ ಅಂತೇಳಿ ಎಲ್ಲ ಆಶ್ವಾಸನೆ ಕೊಟ್ಟಿದ್ದಾರೆ. ಅವರೆಲ್ಲ ಬಂದು ನಮ್ಮ ಸಮಸ್ಯೆನ ಬಗೆಹರಿಸ್ಬೇಕು. ಅದೇ ರೀತಿ ಊರಿನ ಎಲ್ಲ ಸಮಸ್ತ ನಾಗರಿಕರೆಲ್ಲ ಸೇರ್ಕೊಂಡಿದೀವಿ. ಯಾಕಂತ ಹೇಳಿದ್ರೆ ನಮ್ಮ ಊರಿನ ಸುರಕ್ಷತೆ ಸುರಕ್ಷತೆ ತೊಂದರೆ ಬಗ್ಗೆ ನಾವು ಬಹಳ ಕಳವಳಗೊಂಡಿದೀವಿ ಮತ್ತೆ ಆತಂಕನೂ ಇದೆ ನಮ್ಗೆ. ಯಾಕಂತ ಹೇಳಿದ್ರೆ ಹಿಂದೆ ಎಲ್ಲಾ ನಿಧಿಗಳರು ಏನೇನ್ ಮಾಡಿದ್ದಾರೆ ಅಂತೇಳಿ ಎಲ್ಲ ಗೊತ್ತಿದೆ. ಮಕ್ಕಳನ್ನ ಇದು ಮಾಡಿದ್ದಾರೆ, ಆ ಯುವಕರನ್ನ ಇದೆಲ್ಲ ಕಡಿಯುವಂತದ್ದು ಇಂಥವೆಲ್ಲ ಮಾಡಿದ್ದಾರೆ ನಮ್ಮ ಮೂಢನಂಬಿಕೆಗೋಸ್ಕರ. ಅದಕ್ಕಾಗಿ ಇದನ್ನ ಆ ಒಂದು ಬಿಗಿಯಾಗಿ ಮಾಡ್ಬೇಕು, ಇದನ್ನೊಂದು ಹಂತಕ್ಕೆ ಒಂದು ಇದನ್ನ ನಮ್ಮೂರಲ್ಲಿ ಕೊನೆಗೊಳಿಸ್ಬೇಕನ್ನೋ ಉದ್ದೇಶದಿಂದ ನಾವೆಲ್ಲರೂ ಸೇರ್ಕೊಂಡಿದ್ದೀವಿ. ಆ, ಮಾನ್ಯ ಆ ಜಿಲ್ಲಾಧಿಕಾರಿ ಆಗಿರ್ಬೋದು, ಮಾನ್ಯ ಎಸ್ ಪಿ ಸಾಹೇಬ್ರಾಗಿರ್ಬೋದು, ಹಾಗೆ ಎ ಸಿ ಮೇಡಮ್ ಅವರಾಗಿರ್ಬೋದು, ಎಲ್ಲರೂ ಬಂದ್ಕೊಂಡು ನಮ್ಗೆ ಇಲ್ಲಿ ನ್ಯಾಯ ಕೊಡಿಸ್ಬೇಕು, ನಮ್ಗೆ ಎಲ್ಲ ಒಂದು ಧೈರ್ಯ ತುಂಬಬೇಕು ಅಂತ ಹೇಳಿ ನಾವು ಕೇಳ್ತಾ ಇದೀವಿ. ನಾವೆಲ್ಲ ಆತಂಕಗೊಂಡಿದ್ದೀವಿ. ರಾತ್ರಿ ಅಪರಾಧಿಯನ್ನು ತಗೊಂಡೋಗಿ ಆರಕ್ಷಕರು ಇಟ್ಕೊಂಡಿದ್ದಾರೆ, ಅವ್ನ ಇಲ್ಲಿಗೆ ಬರಂಗ್ ಮಾಡ್ಬೇಕು. ಮತ್ತೆ ಉಳಿದಂತ ಅವನ್ ಏನ್ ಹೆಸರು ಹೇಳಿದಾನೆ, ಉಳಿದಂತ ಏನ್ ತಂಡ ಇದೆ, ಆ ತಂಡನೆಲ್ಲ ನಾಳೆ ನಾಳೆ ಇದು ಇವತ್ತು ಇದಾಗಿದೆ, ನಾಳೆ ಇನ್ನೂ ಬೇಕಷ್ಟು ಮಾಡ್ಬೋದು ಇವರು.
ಏ ಇವತ್ತು ಎದ್ದು ಮಾಡ್ತಾರೆ, ನಾಳೆ ಗುಡಿ ಎಲ್ಲ ಕೆಡ್ತಾರನ್ನ,
ಅದಕ್ಕಾಗಿ ಇವತ್ತೇ ಆ ತಂಡನ ಕರೆಸಿ ಅವ್ರ ಮೇಲೆ ಕಾನೂನು ಕ್ರಮದ ಜೊತೆಗೆ ನಮ್ಮೂರಲ್ಲಿ ಯಾವುದೇ ರೀತಿ ಇನ್ನೊಮ್ಮೆ ಮಾಡದ ಹಾಗೆ ಕ್ರಮವನ್ನು ನೀವೆಲ್ಲ ಜರುಗಿಸ್ಬೇಕು ಅಂತೇಳಿ ನಾವೆಲ್ಲ ಅವರೆಲ್ಲ ಹೇಳಂತ ಅವ್ರು ಏನ್ ಹೆಸರು ಹೇಳಿದ್ದಾರೆ ಆ ಎಲ್ಲಾ ಅಪರಾಧಿಗಳನ್ನು ಇಲ್ಲಿ ತರಬೇಕು.
ಗುಡಿ ಗಿಡಿ ಎಲ್ಲ ಹೋಗ್ತಾರಂತ ಹೇಳ.
ತಂದು ಊರಲ್ಲಿ ಎಲ್ಲೆಲ್ಲಿ ಏನೇನ್ ಮಾಡಿದ್ದಾರೆ ಅಂತೇಳಿ ನಮ್ಗೆಲ್ಲ ತೋರಿಸ್ಬೇಕು. ತೋರಿಸಿದ ನಂತರನೇ ಊರಲ್ಲಿ ಒಂದು ಬಿಗಿ ಭದ್ರತೆ ಮಾಡಿ ನಾವು ಆರಕ್ಷಕರನ್ನ ಇದು ಮಾಡ್ತೀವಿ. ಆದಷ್ಟು ಬೇಗ ಎ ಸಿ ಮೇಡಮ್ ಅವರು ಮತ್ತೆ ಉನ್ನತ ಅಧಿಕಾರಿಗಳು ನಮ್ಮ ಊರಿಗೆ ಭೇಟಿ ನೀಡಬೇಕು. ಯಾಕಂದ್ರೆ ಯಾರು ಆದ್ರೂ ನಮ್ಗೆ ಇಲ್ಲಿ ಆ ಇದು ಮಾಡ್ತಾ ಇಲ್ಲ ಅನ್ನೋದು ನಮಗೂ ಅದು ಒಂದು ಕಡೆ ಸ್ಪಂದಿಸ್ತಾ ಇಲ್ಲ. ನಾವು ರಾತ್ರಿಯಿಂದ ವಿಡಿಯೋ ಮಾಡಿ ಹಾಕ್ತಾನೆ ಇದ್ದೀವಿ. ಯಾವುದೇ ಉನ್ನತ ಅಧಿಕಾರಿಗಳು ಇಲ್ಲಿವರೆಗೂ ನಮ್ಗೆ ಕರೆ ಮಾಡಿ ಕೇಳಿಲ್ಲ. ಯಾಕೆ ಅಂತಾನು ನಮ್ಗೆ ಗೊತ್ತಾಗ್ತಾ ಇಲ್ಲ. ಇದ್ರ ಹಿಂದೆ ಯಾವ ದೊಡ್ಡ ಪವರ್ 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 ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಆ ರಾಜಕೀಯ ಕುತಂತ್ರಗಳು ಇದ್ರ ಹಿಂದೆ ನಡೀತಾ ಇದೆ. ಯಾಕಂದ್ರೆ ಅದು ದೊಡ್ಡ ದೊಡ್ಡ ವ್ಯಕ್ತಿಗಳ ಹೆಸರುಗಳು ಬಂದಿದ್ದಾವೆ ಅಲ್ಲಿ. ಅದಕ್ಕಾಗಿ ಇವರೆಲ್ಲ ತಲೆ ಮರೆಸ್ಕೊಂಡು ಮ್ಯಾಲಿಂದ ಅವನನ್ನು ಸೇಫ್ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಬರ್ಬೇಕು, ನಮ್ಗೆ ನ್ಯಾಯ ಕೊಡಿಸ್ಬೇಕು ಈ ಕುಪ್ಪಗಡ್ಡಿ ಗ್ರಾಮಕ್ಕೆ ಅಂತ ಕೇಳ್ತಾ ಇದ್ದೀರಿ.
ಉತ್ತರ ಕನ್ನಡ ಜಿಲ್ಲೆಯ ಇತಿಹಾಸದಲ್ಲೇ ದಾಖಲೆ ಬರೆದ ಚಂದನ ಕಾಲೇಜು ಪ್ರತಿಷ್ಠಿತ ರಾಷ್ಟ್ರಮಟ್ಟದ ಪರೀಕ್ಷೆಯಾದ ಜೆಇಇ ಮೇನ್ಸ್ನಲ್ಲಿ ರಾಷ್ಟ್ರಕ್ಕೆ ಎರಡ್ನೂರ ಹತ್ತೊಂಬತ್ತನೇ ರ್ಯಾಂಕ್ ಪಡೆದು ಸಿರಸಿಗೆ, ಉತ್ತರ ಕನ್ನಡ ಜಿಲ್ಲೆಗೆ ರಾಷ್ಟ್ರಮಟ್ಟದಲ್ಲಿ ಕೀರ್ತಿ ತಂದ ವೇಣುಗೋಪಾಲ್ ಎ ಬಿ ಇವನಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಕೈಗೆಟುಕುವ ದರದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ತರಬೇತಿ ಪಡೆದು ರಾಷ್ಟ್ರಮಟ್ಟದ ರ್ಯಾಂಕ್ ಗಳಿಸಲು ಕೂಡಲೇ ಸಂಪರ್ಕಿಸಿ Chandana college mobile number eight two double seven six seven six four double six ಮತ್ತು nine double four eight six four nine seven three zero ಹಾಗೂ eight zero nine five eight four three four eight four. ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಸಿರ್ಸಿ ಎಂಇಎಸ್ ಇಂಗ್ಲಿಷ್ ಮಾಧ್ಯಮ ಶಾಲೆ ಶೇಕಡ ತೊಂಬತ್ತಾರು ಪಾಯಿಂಟ್ ನಾಲ್ಕು ಮೂರರಷ್ಟು ಗಮನಾರ್ಹವಾದ ಸಾಧನೆ ಮಾಡಿದೆ. ಇದೇ ಶಾಲೆಯ ಶ್ರೇಷ್ಠಿ ಪಾಗೋಜಿ ಶೇಕಡ ತೊಂಬತ್ತೆಂಟು ಪಾಯಿಂಟ್ ಎಂಟು ಎಂಟು ಅಂಕ ಗಳಿಸಿ ರಾಜ್ಯಕ್ಕೆ ಎಂಟನೇ ಸ್ಥಾನ ಗಳಿಸಿದರೆ, ಶಮಿತಾ ದೇವಾಡಿಗ ತೊಂಬತ್ತೆಂಟು ಪಾಯಿಂಟ್ ಐದು ಆರು ಅಂಕ ಗಳಿಸಿ ರಾಜ್ಯಕ್ಕೆ ಹತ್ತನೇ ಸ್ಥಾನ ಗಳಿಸಿದ್ದಾಳೆ. ಮಕ್ಕಳ ಸಾಧನೆಗೆ ಎಂಇಎಸ್ ಆಡಳಿತ ಮಂಡಳಿ ಅಭಿನಂದನೆ ವ್ಯಕ್ತಪಡಿಸಿದೆ. ಯಲ್ಲಾಪುರ ತಾಲೂಕಿನ ಮಂಚಕರಿ ಬಳಿ ಭೀಕರ ರಸ್ತೆ ಅಪಘಾತ ನಡೆದಿದ್ದು, ಕಾರು ಮತ್ತು ಅಗ್ನಿಶಾಮಕ ದಳದ ವಾಹನ ಹಾಗೂ ಕಾರಿನ ನಡುವೆ ಡಿಕ್ಕಿ ಸಂಭವಿಸಿದೆ. ಸಣ್ಣ ಪುಟ್ಟ ಗಾಯದೊಂದಿಗೆ ಸಿನಿಮೆಯ ರೀತಿಯಲ್ಲಿ ಅಪಾಯದಿಂದ ಪಾರಾದ ಕಾರಿನಲ್ಲಿದ್ದ ಚಾಲಕ ಸೇರಿ ನಾಲ್ವರು ಪ್ರಯಾಣಿಕರು ಪಾರಾಗಿದ್ದಾರೆ. ಯಲ್ಲಾಪುರದ ಅಗ್ನಿಶಾಮಕ ದಳದ ವಾಹನ ಹಾಗೂ ಮೈಸೂರಿಗೆ ಸಾಗುತ್ತಿದ್ದ ಕಾರಿನ ನಡುವೆ ಡಿಕ್ಕಿ ಸಂಭವಿಸಿದ್ದು, ಹೆಚ್ಚಿನ ಮಾಹಿತಿ ತಿಳಿದು ಬಂದಿಲ್ಲ.
ಮಾತಾಡ್ಕೊಡ್ತೀನಿ.
ಕೆಲ್ಸ ಆಗೈತಂತ. ಬ್ರೇಕಿ ಪೀಡ್ರ ಮಾತ್ರ.
ಸಿರ್ಸಿ ತಾಲೂಕಿನ ಬಿಸಲ್ಕೊಪ್ಪದ ಸೂರ್ಯನಾರಾಯಣ ಪ್ರೌಢಶಾಲೆಯ ವಿದ್ಯಾರ್ಥಿನಿ ತೇಜಸ್ವಿನಿ ಗಣಪತಿ ಹೆಗಡೆ ಉಂಡಾಡಿಕಟ್ಟೆ ಇವಳು ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಆರುನೂರ ಇಪ್ಪತ್ತೊಂದು ಅಂಕ ಗಳಿಸುವ ಮೂಲಕ ರಾಜ್ಯಕ್ಕೆ ಐದನೇ ಸ್ಥಾನ ಗಳಿಸಿ ಶಾಲೆಗೆ ಪ್ರಥಮ ಸ್ಥಾನ ಗಳಿಸಿದ್ದಾಳೆ. ಇದೇ ಶಾಲೆಯ ವಿದ್ಯಾರ್ಥಿ ವಿದ್ಯಾ ವಿಜಯ್ ಸಿಂಗ್ ರಜಪೂತ್ ಶೇಕಡ ತೊಂಬತ್ನಾಲ್ಕು ಪಾಯಿಂಟ್ ಎಪ್ಪತ್ತೆರಡು ಅಂಕ ಗಳಿಸಿ ಶಾಲೆಗೆ ಪ್ರಥಮ ಸ್ಥಾನ ಪಡೆದರೆ, ಖಜಾ ಮೊಹಿನುದ್ದೀನ್ ಮತುಬಲ್ ಶೇಕಡ ತೊಂಬತ್ನಾಲ್ಕು ಪಾಯಿಂಟ್ ನಾಲ್ಕು ಜೀರೋ ಅಂಕ ಗಳಿಸಿ ಶಾಲೆಗೆ ತೃತೀಯ ಸ್ಥಾನ ಗಳಿಸಿದ್ದಾನೆ. ಮಕ್ಕಳ ಸಾಧನೆಗೆ ಶಾಲಾ ಅಭಿವೃದ್ಧಿ ಮಂಡಳಿ ಶ್ಲಾಘನೆ ವ್ಯಕ್ತಪಡಿಸಿದೆ. ಶಿರಸಿ ಅರಣ್ಯ ಮಹಾವಿದ್ಯಾಲಯಕ್ಕೆ ಮೇ ಐದರಂದು ಉಪರಾಷ್ಟ್ರಪತಿ ಜಗದೀಪ್ ಧನಕರ್ ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ತಾಲೂಕಿನಾದ್ಯಂತ ಡಿವೈಎಸ್ಪಿ ಗಣೇಶ್ ಕೆಎಲ್ ನೇತೃತ್ವದಲ್ಲಿ ರಕ್ಷಣಾ ಕಾರ್ಯ ಭರದಿಂದ ಸಾಗಿದೆ. ಪೂರ್ವ ತಯಾರಿ ನಿರ್ಧಾರದಂತೆ ದೆಹಲಿಯಿಂದ ಹೆಲಿಕಾಪ್ಟರ್ನಲ್ಲಿ ಕಾಲೇಜು ಮೈದಾನದಲ್ಲಿಳಿದ ರಕ್ಷಣಾ ಅಧಿಕಾರಿಗಳು ಒಮ್ಮೆ ಬಂದೋಬಸ್ತ್ ಬಗ್ಗೆ ಪರಿಶೀಲನೆ ನಡೆಸಿದರು.
ಪರಿಶಿಷ್ಟ ಜಾತಿಯ ಮನೆ ಮನೆ ಗಣತಿ ಮೇ ಐದರಂದು ರಾಜ್ಯಾದ್ಯಂತ ಪ್ರಾರಂಭವಾಗಲಿದ್ದು, ಪರಿಶಿಷ್ಟ ಜಾತಿಯ ಮೀಸಲಾತಿಯ ಮರು ಹಂಚಿಕೆಯ ಉದ್ದೇಶದಿಂದ ಸರ್ಕಾರಿ ನೌಕರಿಯಲ್ಲಿನ ಪ್ರಾತಿನಿಧ್ಯ ಮತ್ತು ಸಾಮಾಜಿಕವಾಗಿ ಹಿಂದುಳಿದಿರುವಿಕೆಯನ್ನು ವೈಜ್ಞಾನಿಕವಾಗಿ ಗುರುತಿಸುವ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಗೆ ಕ್ರಾಂತಿಕಾರಿ ಹೆಜ್ಜೆಯಾಗಲಿದೆ ಎಂದು ಜಿಲ್ಲಾ ಹಿಂದುಳಿದ ವರ್ಗಗಳ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಸಿರ್ಸಿಯಲ್ಲಿ ತಿಳಿಸಿದ್ದಾರೆ.
ಗೌರವಾನ್ವಿತ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಅವರ ಏಕಸದಸ್ಯ ಆಯೋಗದ ಶಿಫಾರಸಿನ ಮೇರೆಗೆ ರಾಜ್ಯ ಸರ್ಕಾರದ ಮಾರ್ಚ್ ಇಪ್ಪತ್ತೇಳರ ಸಚಿವ ಸಂಪುಟದ ತೀರ್ಮಾನದಂತೆ ಕರ್ನಾಟಕದ ನೂರ ಒಂದು ಪರಿಶಿಷ್ಟ ಜಾತಿಗಳ ಸಮೀಕ್ಷೆಯ ಕಾರ್ಯ ಐದು ಮೇ ಸೋಮವಾರದಿಂದ ಇಡೀ ರಾಜ್ಯಾದ್ಯಂತ ಪ್ರಾರಂಭವಾಗ್ತಾ ಇದೆ. ಈ ಸಮೀಕ್ಷೆಯಿಂದ ಪರಿಶಿಷ್ಟ ಜಾತಿಯಲ್ಲಿರುವ ಸಾಮಾಜಿಕ ಮತ್ತು ನೌಕರಿಯಲ್ಲಿಯ ಪ್ರಾತಿನಿಧ್ಯವನ್ನು ಗುರುತಿಸುವಿಕೆಯೊಂದಿಗೆ ಅವರಿಗೆ ಸಾಮಾಜಿಕ ನ್ಯಾಯವನ್ನು ಕೊಡಲಿಕ್ಕೆ ಈ ಸಮೀಕ್ಷೆಯನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಇವತ್ತು ಈ ಆಯೋಗದ ಶಿಫಾರಸಿನಂತೆ ಇಡೀ ಕರ್ನಾಟಕದಲ್ಲಿ ನೂರ ಒಂದು ಜಾತಿಗಳನ್ನು ಸುಮಾರು ಇಪ್ಪತ್ತೈದು ಲಕ್ಷ ಕುಟುಂಬಗಳ ಸಮೀಕ್ಷೆಯಲ್ಲಿ ಕಾರ್ಯ ಪ್ರಾರಂಭವಾಗ್ತಾ ಇರುವುದು ಅತ್ಯಂತ ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಆಗ್ತಾ ಇರುವುದು ಅತ್ಯಂತ ವಿಶೇಷವಾಗಿದೆ ಅಂತ ಹೇಳಿ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಪರಿಶಿಷ್ಟ ಜಾತಿಯ ಈ ಕುಟುಂಬಗಳ ಕುಲಕಸುಬುಗಳು, ಶೈಕ್ಷಣಿಕ ವಸತಿ ಯೋಜನೆ, ಭೂಮಿ ಒಡೆತನ, ವಿದ್ಯಾಭ್ಯಾಸ, ಸರ್ಕಾರದಿಂದ ಈ ಹಿಂದೆ ಮೀಸಲಾತಿಯಿಂದ ಪಡೆದುಕೊಂಡಂತ ಸೌಲಭ್ಯಗಳ ಸುಮಾರು ನಲವತ್ತಾರು ಪ್ರಶ್ನೆ ಮತ್ತು ಉಪ ಪ್ರಶ್ನೆಗಳನ್ನ ಅಂಶಗಳನ್ನ ಸಮೀಕ್ಷೆಯಲ್ಲಿ ಸಂಗ್ರಹಿಸ್ತಿರುವುದು ಅತ್ಯಂತ ದಾಖಲಾಕರವಾಗಿದೆ ಮತ್ತು ವೈಜ್ಞಾನಿಕವಾಗಿದೆ. ತಲತಲಾಂತರದಿಂದ ಪರಿಶಿಷ್ಟ ಜಾತಿಯ ಸೌಲಭ್ಯವನ್ನ ಹೊರನೋಟಕ್ಕೆ ಪಡ್ಕೊಂಡರೂ ಸಹಿತ ಒಳನೋಟದಲ್ಲಿ ಈ ಸೌಲಭ್ಯದಿಂದ ವಂಚಿತವಾಗಿರುವಂಥ, ಶೋಷಿತವಾಗಿರುವಂಥ ಕೆಲವು ಸಮಾಜಗಳನ್ನು ಗುರುತಿಸಿ ಅವರಿಗೆ ಮಾನ್ಯ ಶ್ರೀ ಎಚ್ ಎನ್ ನಾಗಮೋಹನ್ ದಾಸ್ ಅವರ ಏಕ ಸದಸ್ಯ ಆಯೋಗದ ಶಿಫಾರಸು ಅಥವಾ ವರದಿಯು ಒಂದು ವರದಾನವಾಗಬಹುದು ಮತ್ತು ಅಂತ ದುರ್ಬಲವಾಗಿರುವಂಥ ಸಮಾಜದ ಸೌಲಭ್ಯದಿಂದ ವಂಚಿತವಾಗಿರುವಂಥ ಪರಿಶಿಷ್ಟ ಜಾತಿಯ ಉಪಜಾತಿಗಳಿಗೆ ಒಂದು ಸಾಮಾಜಿಕ ನ್ಯಾಯ ಸಿಗಬಹುದೆಂಬ ಆಶಯವನ್ನ ಮಾನ್ಯ ಶ್ರೀ ಎಚ್ ಎನ್ ನಾಗಮೋಹನ್ ದಾಸ್ ಅವರ ಏಕ ಸದಸ್ಯ ಆಯೋಗದಿಂದ ಬರ್ಬೋದು, ಅಭಿಪ್ರಾಯಗಳು ಬರ್ಬೋದು ಮತ್ತು ಅದಕ್ಕೆ ಅವರಿಗೆ ತೀರ್ಮಾನ ಸಿಗ್ಬೋದು, ನ್ಯಾಯ ಸಿಗ್ಬೋದು ಅನ್ನೋ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಹಾಗಾಗಿ ಸಮಾಜ ಕಳಕಳಿಯಿಂದ ಇವತ್ತು ನಾವು ಪರಿಶಿಷ್ಟ ಜಾತಿಯ ಉಪಜಾತಿಯ ಸದಸ್ಯರುಗಳಿಗೆ ತಿಳಿಸುವ ಅಂಶಗಳೇನಂತ ಹೇಳಿದ್ರೆ, ಪ್ರತಿಯೊಬ್ಬ ಕುಟುಂಬ ಸದಸ್ಯರು ಸಹಿತ ಈ ಸಮೀಕ್ಷೆಯಲ್ಲಿ ಸೂಕ್ತವಾದ ತೀರ್ಮಾನವನ್ನ, ಮಾಹಿತಿಯನ್ನ ಆಯೋಗದಿಂದ ಬಂದಂತ ಸಮೀಕ್ಷೆಗೆ ಬಂದಂಥವರಿಗೆ ಮಾಹಿತಿಯನ್ನು ಕೊಡಬೇಕು. ಮತ್ತೆ ಅತಿ ಅವಶ್ಯವಾಗಿ ತಮ್ಮ ಪರಿಶಿಷ್ಟ ಜಾತಿಯ ಉಪಜಾತಿಯ ಹೆಸರನ್ನ ನಮೂದನ ಮಾಡಿ ಈ ಆಯೋಗಕ್ಕೆ ಒಂದು ಉತ್ತಮ ರೀತಿಯ ವರದಿಯನ್ನು ಸರ್ಕಾರಕ್ಕೆ ನೀಡುವ ಜೊತೆಯಲ್ಲೇ ಮತ್ತು ತುಳಿತಕ್ಕೆ ಒಳಗಾಗಿ ಸಾಮಾಜಿಕವಾಗಿ ಗುರುತಿಸಲಿಕ್ಕೆ ಒಳಗಾಗದೇ ಇರುವಂಥ ಪರಿಶಿಷ್ಟ ಜಾತಿಯ ಒಳಜಾತಿಯವರಿಗೆ ಈ ಒಂದು ಸದುಪಯೋಗ ಪಡ್ಕೊಳ್ಳಿಕ್ಕೆ ಒಂದು ಅವಕಾಶವಾಗಿದೆ. ಹಾಗೆ ಸಕ್ರಿಯವಾಗಿ ಇದರ ಬಗ್ಗೆ ಸಾಮಾಜಿಕವಾಗಿ ಜಾಗೃತಿಯನ್ನು ಮೂಡಬೇಕು ಅಂತ ಉದ್ದೇಶದಿಂದ ಈ ಅಂಶವನ್ನು ನಾನು ಬಿಂಬಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಸಂಸ್ಕೃತಿ ಟ್ರಸ್ಟ್ ಹಾಗೂ ರಾಷ್ಟ್ರ ಸೇವಾ ಸಮಿತಿ ಸಿರ್ಸಿ ಜಿಲ್ಲೆ ಪ್ರಾಂತದಿಂದ ಇಂದು ಸಿರ್ಸಿಯಲ್ಲಿ ಹಮ್ಮಿಕೊಂಡಿರುವ ಸಮಿತಿ ಶಿಕ್ಷಾ ವರ್ಗ ಸಮಾರೋಪ ಸಮಾರಂಭದಲ್ಲಿ ಗಣವೇಶಧಾರಿ ಸ್ವಯಂ ಸೇವಕಿಯರು ಹನುಮಾನ್ ವ್ಯಾಯಾಮ ಶಾಲೆಯಿಂದ ಆಕರ್ಷಕವಾದ ಮತ್ತು ಶಿಸ್ತುಬದ್ಧವಾದ ಪಥಸಂಚಲನ ನಡೆಸಿದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.